ಇಲ್ಲಿ ಕರಡಿ ವಿಚಾರ ಬಗ್ಗೆ ಒಂದು ಸ್ಮಾಲ್ ಡಿಸ್ಕಷನ್ ಏನು ಅಂತಂದರೆ, ಅದರ ದಂತಗಳು ತುಂಬ ಚಿಕ್ಕದಾಗಿದೆ, ಅದು ಹೇಗೆ ದಸರಾಗೆ ಹೋಗುತ್ತೆ ಅಂತಕ್ಕಂಥದ್ದು. ಆ್ಯಕ್ಚುಲಿ ಈ ಮೌಂಟೇನ್ ಅಲಿಯಾಸ್ ಭೀಷ್ಮ, ಸೊ ಇವನನ್ನು ಕ್ಯಾಪ್ಚರ್ ಮಾಡಿದಾಗ ಸೊ ಅದಕ್ಕೂ ಸಹ ಈ ದಂತಗಳು ಅಂತಕ್ಕಂಥದ್ದು ತುಂಬ ಚಿಕ್ಕದಾಗಿತ್ತಂತೆ. ಸೊ ಒಂದು 4 ವರ್ಷದಲ್ಲಿ ಹತ್ತತ್ರ ಅದಕ್ಕೆ 1.5 ಅಡಿ ದಂತ ಉದ್ದ ಬೆಳೆದಿದೆ. ನಮ್ಮ ಕರಡಿಗೂ ಸಹ ಅದೇ ರೀತಿ ಆಗಬಹುದು ಅಂತಕ್ಕಂಥ ಒಂದು ನಂಬಿಕೆಯಲ್ಲಿ ಪ್ರತಿಯೊಬ್ಬರು ಕೂಡ ಇದ್ದಾರೆ. ಹಾಯ್, ನಮಸ್ತೆ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಕರಡಿ ಅಲಿಯಾಸ್ ಬಬ್ರುವಾಹನ ಇವನ ಕ್ರೇಜ್ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂತಂದರೆ, ಯಾವ ವಿಡಿಯೋ ಮಾಡಿದ್ರು ಸೊ ಫಸ್ಟ್ ಬರ್ತಕ್ಕಂಥ ಕಾಮೆಂಟ್ ಯಾವುದು ಅಂತಂದರೆ, ಕರಡಿ ಕ್ರಾಲ್ನಲ್ಲಿ ಹೇಗಿದ್ದಾನೆ, ಹಾಗೆ ಅವನು ಕ್ರಾಲಿಂದ ಹೊರಗಡೆ ಬರೋದಕ್ಕೆ ಇನ್ನೂ ಎಷ್ಟು ದಿನ ಆಗುತ್ತೆ, ಹಾಗೆ ಕರಡಿ ಬಗ್ಗೆ ಇನ್ನೂ ವಿಡಿಯೋ ಮಾಡಿ ಮಾಡಿ ಅಂತ ಸೊ ಕಾಮೆಂಟ್ಸ್ ಅನ್ನೋದು ಬರ್ತಾ ಇರುತ್ತೆ. ಸೊ ಇವನ ಕ್ಯಾಪ್ಚರ್ ಮಾಡಿ ಒಂದು 2ರಿಂದ 3 ತಿಂಗಳು ಮಾತ್ರ ಆಗಿದೆ. ಈ ಕಡಿಮೆ ಟೈಮಲ್ಲೇ ಇಷ್ಟು ಕ್ರೇಜ್ ಇದೆ ಅಂತಂದರೆ, ಇವನೇನಾದರೂ ಕ್ರಾಲ್ನಿಂದ ಹೊರಗಡೆ ಬಂದು ಸೊ ಜನರ ಜೊತೆ ಚೆನ್ನಾಗಿ ಬೆರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇವನ ಕ್ರೇಜ್ ಎಲ್ಲಿಗೆ ಹೋಗ್ಬಹುದು ಅಂತಕ್ಕಂಥದ್ದು ನನ್ನ ಮುಂದಿರ್ತಕ್ಕಂಥ ಒಂದು ಸಣ್ಣ ಪ್ರಶ್ನೆ. ಸ್ನೇಹಿತರೆ, ಈಗ ನಮಗೆಲ್ಲ ತಿಳಿದಿರುವಂತೇನು ಅಂತಂದರೆ, ಕ್ಯಾಪ್ಟನ್ ಅಭಿಮನ್ಯು, ಪ್ರಶಾಂತ, ಧನಂಜಯ, ಹರ್ಷ, ಅಶ್ವತ್ಥಾಮ, ನಮ್ಮ ಭೀಮ ಇವರೆಲ್ಲರೂ ಸೇರಿ ಈ ಒಂದು ಕರಡಿಯನ್ನ ಈ ಒಂದು ಹಾಸನದ ಸಕಲೇಶ್ವರ ಸಮೀಪ ಕ್ಯಾಪ್ಚರ್ ಮಾಡಿ ನೆಕ್ಸ್ಟ್ ದುಬಾರೆಗೆ ತಗೊಂಬಂದು ಕ್ರಾಲ್ನಲ್ಲಿ ಹಾಕಿ ಚೆನ್ನಾಗಿ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಅಟ್ ಪ್ರೆಸೆಂಟ್ ಈ ಒಂದು ಕರಡಿ ಆ ಒಂದು ಕಮೆಂಟ್ಸ್ಗೆ ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದೆ ಅಂತಂದರೆ, ಆ ಒಂದು ಕ್ಯಾಂಪಲ್ಲಿ ಆ ಒಂದು ಕ್ರಾಲ್ ಏನಿದೆಯಲ್ಲ, ಆ ಒಂದು ಕ್ರಾಲಲ್ಲಿ ಹಾಕಿರ್ತಕ್ಕಂಥ ಎಲ್ಲ ಆನೆಗಳಿಗಿಂತ ತುಂಬಾ ಒಂದು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದೆ ಅಂತೆ. ಅರ್ಥ ಏನು ಅಂತಂದರೆ, ಈ ಒಂದು ಮಾವುತರು ಕೊಡ್ತಕ್ಕಂಥ ಮೇವನ್ನು ಸ್ಟ್ರೈಟಾಗಿ ಬಾಯಿಗೆ ತಗೊಳ್ಳೋದು, ಅದಾದಮೇಲೆ ಮಾವುತರು ಬೆನ್ನ ಮೇಲೆ ಹತ್ತು ಕೂತ್ಕೊಳ್ಳೋದು, ಹಾಗೆ ಈ ಒಂದು ಮಾವುತರು ಕೊಡ್ತಕ್ಕಂಥ ಕಾಮೆಂಟ್ಸ್ಗೆ ಸೊ ಹೆವಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಈ ಒಂದು ಕರಡಿಯ ಒಂದು ತೂಕದಲ್ಲಿ ಸೊ ಯಾವುದೇ ರೀತಿಯ ಒಂದು ವೇರಿಯೇಷನ್ ಅನ್ನೋದು ಆಗಿಲ್ಲ ಅಂತಕ್ಕಂಥ ಅಲ್ಲಿನ ಅಧಿಕಾರಿಗಳು ಸೊ ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿ. ಹಾಗಾದರೆ ಇವನ್ನ ಆ ಒಂದು ಕ್ರಾಲ್ನಿಂದ ಹೊರಗಡೆ ತೆಗೆಯೋದು ಯಾವಾಗ ಅಂತಕ್ಕಂಥ ಪ್ರಶ್ನೆಗೆ ಸೊ ಮೇ ಬಿ ಅಲ್ಲಿ ಅವ್ರು ಹೇಳಿರೋ ಪ್ರಕಾರ ಏನು ಅಂತಂದರೆ, ಮೇ ಬಿ ಈ ಒಂದು ಜುಲೈ 2nd ಆ 3rd ವೀಕಲ್ಲಿ ಸೊ ಇದನ್ನು ಹೊರಗಡೆ ತೆಗಿತಾರೆ ಅಂತ. ಮೈಟ್ ಬಿ ಸೊ ಇನ್ನೂ ಬೇಗ ತೆಗಿಬೋದಾಗಿತ್ತು, ಆದರೆ ಸೊ ಈ ಒಂದು ಮಳೆ ಹೆಚ್ಚಾಗಿ ಬೀಳ್ತಾ ಇರೋದ್ರಿಂದ ಅದನ್ನು ಸೊ ಮತ್ತೆ ಸ್ವಲ್ಪ ದಿನಗಳ ಕಾಲ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ತುಂಬ ಜನ ಹೇಳ್ತಿರೋದೇನು ಅಂತಂದರೆ, ಕರಡಿಯನ್ನು ಸೊ ಮುಂದೆ ಭವಿಷ್ಯದಲ್ಲಿ ಸೊ the best ಕುಮ್ಕಿ ಆನೆಯಾಗಿ ಟ್ರೈನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ, ಈ ಒಂದು ಕ್ಯಾಪ್ಚರಿಂಗ್ ಟೈಮಲ್ಲಿ ಸೊ ಇದಕ್ಕೆ ಡಾರ್ಟ್ ಮಾಡಿರ್ತಾರೆ. ಸೊ ಡಾರ್ಟ್ ಮಾಡಿದ್ರು ಕೂಡ ಪ್ರಶಾಂತನ ಜೊತೆ ಫೈಟ್ ಮಾಡುತ್ತೆ. ಡಾರ್ಟ್ ಮಾಡೋದಕ್ಕಿಂತ ಮುಂಚೆ ಅಭಿಮನ್ಯುವಿನ ಜೊತೆನೂ ಕೂಡ ಫೈಟ್ ಮಾಡುತ್ತೆ. ಹಾಗೆ ಆ ಒಂದು ಕ್ಯಾಪ್ಚರಿಂಗ್ ಟೈಮಲ್ಲಿ ಸೊ ನಮ್ಮ ಸಾಕಾನೆಗಳು ಸ್ವಲ್ಪ ಭಯ ಬಿದ್ದಿದ್ದು ಸಹ ನಾವು ನೋಡಿದ್ವಿ. ಅದಕ್ಕೆ ಸ್ವಲ್ಪ ಮುಖ ಕೊಟ್ಟಿದ್ದು ನಿಂತಿದ್ದು ಅವತ್ತು ಸುಗ್ರೀವ. ಸೊ ನಾ ಫುಲ್ ಫೈಟ್ ಮಾಡಿದ್ದು ಅಭಿಮನ್ಯು ಹಾಗೆ ಪ್ರಶಾಂತ. ಇನ್ನು ಬಿಟ್ಟು ಸೊ ಬೇರೆ ಆನೆಗಳು ಕರಡಿಯನ್ನು ನೋಡಿದ ತಕ್ಷಣ ಒಂದು ಸೆಕೆಂಡ್ ಹಿಂದೆ ಸರ್ದಿದ್ದು ಕೂಡ ನಾವು ನೋಡಿದ್ವಿ. ಮೇ ಬಿ ಅದರ ಒಂದು ಶಕ್ತಿಯನ್ನು ಕನ್ಸಿಡರ್ ಮಾಡೇ ಸೊ ಹೇಳ್ತಿದ್ದಾರೆ ಏನಪ್ಪ ಅಂತಂದರೆ, ಇವನಿಗೆ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟರೆ ಸೊ ಮುಂದೆ ದಸರಾಗೂ ಕೂಡ ಹೋಗ್ತಾನೆ, ಹಾಗೆ ಕುಮ್ಕಿ ಆನೆ ಆಗು ಸಹ ಆಗ್ತಾನೆ ಅಂತಕ್ಕಂಥದ್ದು. ಆ್ಯಕ್ಚುಲಿ ಇಲ್ಲಿ ಕರಡಿ ವಿಚಾರ ಬಗ್ಗೆ ಒಂದು ಸ್ಮಾಲ್ ಡಿಸ್ಕಷನ್ ಏನು ಅಂತಂದರೆ, ಅದರ ದಂತಗಳು ತುಂಬ ಚಿಕ್ಕದಾಗಿದೆ, ಅದು ಹೇಗೆ ದಸರಾಗೆ ಹೋಗುತ್ತೆ ಅಂತಕ್ಕಂಥದ್ದು. ಆ್ಯಕ್ಚುಲಿ ಈ ಮೌಂಟೇನ್ ಅಲಿಯಾಸ್ ಭೀಷ್ಮ ಸೊ ಇವನನ್ನು ಕ್ಯಾಪ್ಚರ್ ಮಾಡಿದಾಗ ಸೊ ಅದಕ್ಕೂ ಸಹ ಈ ದಂತಗಳು ಅಂತಕ್ಕಂಥದ್ದು ತುಂಬ ಚಿಕ್ಕದಾಗಿತ್ತಂತೆ. ಸೊ ಒಂದು 4 ವರ್ಷದಲ್ಲಿ ಹತ್ತತ್ರ ಅದಕ್ಕೆ 1.5 ಅಡಿ ದಂತ ಉದ್ದ ಬೆಳೆದಿದೆ. ನಮ್ಮ ಕರಡಿಗೂ ಸಹ ಅದೇ ರೀತಿ ಆಗಬಹುದು ಅಂತಕ್ಕಂಥ ಒಂದು ಸೊ ನಂಬಿಕೆಯಲ್ಲಿ ಪ್ರತಿಯೊಬ್ಬರು ಕೂಡ ಇದ್ದಾರೆ. ಹಾಗೆ ಹೇಳಬೇಕು ಅಂತಂದರೆ ಈವನ್ ಆ ಒಂದು ಕರಡಿಯನ್ನು ನೋಡ್ಕೊಳ್ತಕ್ಕಂಥ ಮಾವುತರಾಗಿರ್ಬೋದು, ಕಾವಾಡಿಗರಾಗಿರ್ಬೋದು, ಅವ್ರನ್ನ ಬಿಟ್ಟು ಬೇರೆ ಒಂದು ಮಾವುತರನ್ನ ಕಾವಾಡಿಗರನ್ನ ಕರಡಿ ಬಗ್ಗೆ ಕೇಳಿದ್ರೆ ಎಲ್ಲರೂ ಕೂಡ ಒಳ್ಳೆ ಪಾಸಿಟಿವ್ ಮಾತನ್ನೇ ಆಡ್ತಾ ಇದ್ದಾರೆ. ಅರ್ಥ ಏನು ಅಂತಂದ್ರೆ ಸೊ ಈ ಒಂದು ಕರಡಿ ಭವಿಷ್ಯದಲ್ಲಿ ಒಳ್ಳೆ ಆನೆ ಆಗ್ತಾನೆ ಅಂತಕ್ಕಂಥದ್ದು. ಚೆನ್ನಾಗಿದೆ ಅಲ್ವಾ, ತುಂಬ ಗಟ್ಟಿಮುಟ್ಟಾಗಿದ್ದಾನೆ. ಸೊ ಮುಖದ ಅಗಲನೂ ತುಂಬ ಹೆವಿ ಆಗಿದೆ, ಮತ್ತೆ ಅಷ್ಟೇ ಒಂದು ಧೈರ್ಯ ಅನ್ನೋದು ಕೂಡ ಇದೆ. ಸ್ನೇಹಿತರೆ, ಇದು ಒಂದು ಕರಡಿಯ ಬಗ್ಗೆ ಒಂದು ಸಣ್ಣ ಮಾಹಿತಿ. ಹಾಗೆ ಆ ಒಂದು ದೇವರು ಸೊ ನಮ್ಮ ಕರಡಿ ಆಲಿಯಾಸ್ ಬಬ್ರುವಾಹನಗೆ ಉತ್ತಮ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಆಶಿಸುತ್ತಾ, ಹಾಗೆ ಕರಡಿ ಅವನ ಜೀವನ ಇರೋ ತನಕ ನಮ್ಮ ಕರ್ನಾಟಕದಲ್ಲೇ ಇರಲಿ ಅಂತ ಸ್ಪೆಷಲಾಗಿ ದೇವರಲ್ಲಿ ಬೇಡ್ಕೊಳ್ತಾ ಈ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗಾದರೆ ಸ್ನೇಹಿತರೆ, ನಮ್ಮ ಕರಡಿ ಆಲಿಯಾಸ್ ಬಬ್ರುವಾಹನನ ಬಗ್ಗೆ ಸೊ ನಿಮಗೇನು ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you.